ಮಧುಗಿರಿ ಪಟ್ಟಣದ ಕ್ವಾರಿಯೊಂದರಲ್ಲಿ ಬಂಡೆಗಳನ್ನ ಸಿಡಿಸಲು ಬಳಸುವಂತಹ ಬಾಂಬ್ ಸ್ಫೋಟಗೊಂಡಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಮಧುಗಿರಿಯಲ್ಲಿ ಬಂಡೆ ಹೊಡೆಯಲು ಬಳಸುವಂತಹ ಬಾಂಬ್ ಸಿಡಿದು ಇಬ್ಬರಿಗೆ ಗಂಭೀರ ಗಾಯವಾಗಿದೆ. ಕಸಬಾ ಹೋಬಳಿ ಡಿವಿ ಹಳ್ಳಿಯ ಪಂಚಾಯಿತಿ ವ್ಯಾಪ್ತಿಯ ಹೊಸಳ್ಳಿ ಗ್ರಾಮದ ಕ್ವಾರಿಯೊಂದರಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಬಂಡೆಗಳನ್ನು ಹೊಡೆಯಲು ಬಾಂಬ್ ಇಟ್ಟು ಸ್ಫೋಟಗೊಳಿಸಲು ಇಟ್ಟಿದ್ದ ಬಾಂಬ್ ಇದು. ಸೂಕ್ತ ವೇಳೆ ಬಾಂಬ್ ಸ್ಫೋಟಿಸದೇ ಇದ್ದಾಗ ನಿಷ್ಕ್ರಿಯ ಮಾಡುವ ವೇಳೆ ಈ ಒಂದು ಘಟನೆ ಸಂಭವಿಸಿದೆ. ಮಂಜುನಾಥ್ ಹಾಗೂ ಕೋಟಪ್ಪ ಬಾಂಬ್ ನಿಷ್ಕ್ರಿಯಗೊಳಿಸುವಾಗ ಬಾಂಬ್ ಸ್ಫೋಟವಾಗಿರುವಂಥದ್ದು. ತಕ್ಷಣ ಅಲ್ಲಿದ್ದ ಕೆಲಸಗಾರರು ಅವರನ್ನ ಮಧುಗಿರಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಮಧುಗಿರಿಯ ಕಸಬಾ ಹೋಬಳಿ ಡಿವಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಹೊಸಳ್ಳಿ ಗ್ರಾಮದ ಕ್ವಾರಿಯೊಂದರಲ್ಲಿ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ಬಂಡೆ ಹೊಡೆಯುವಂತಹ ಬಾಂಬ್ ಸಿಡಿದು ಇಬ್ಬರಿಗೆ ಗಂಭೀರ ಗಾಯಗಳಾಗಿದೆ. ಇನ್ನು ಬಾಂಬ್ ಸ್ಫೋಟಿಸದಿದ್ದಾಗ ಅದನ್ನ ನಿಷ್ಕ್ರಿಯ ಮಾಡಲು ತೆರಳಿದಂತಹ ವೇಳೆ ಈ ಒಂದು ಅವಘಡ ಸಂಭವಿಸಿದೆ. ಇನ್ನು ಗಾಯಾಳುಗಳನ್ನ ಮಧುಗಿರಿಯ ಖಾಸಗಿ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗಿತ್ತು. ನಂತರ ತುಮಕೂರಿನ ಖಾಸಗಿ ಆಸ್ಪತ್ರೆಗೆ ಇಬ್ಬರನ್ನ ಕೂಡ ರವಾನಿಸಲಾಗಿದೆ. ಡಿವಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಹೊಸಳ್ಳಿ ಗ್ರಾಮದ ಕ್ವಾರಿಯೊಂದರಲ್ಲಿ ಬಂಡೆಗಳನ್ನ ಹೊಡೆಯಲು ಬಾಂಬನ್ನ ಬಳಸಲಾಗ್ತಿತ್ತು. ಈ ಒಂದು ಬಾಂಬ್ ಕೆಲ ಕಾಲ ಸ್ಫೋಟಿಸದೇ ಇದ್ದಂತಹ ಕಾರಣ ಆ ಬಾಂಬನ್ನ ನಿಷ್ಕ್ರಿಯಗೊಳಿಸೋದಕ್ಕೆ ಮಂಜುನಾಥ್ ಹಾಗೂ ಕೋಟಪ್ಪ ಒಂದು ಸ್ಥಳಕ್ಕೆ ಹೋಗಿರ್ತಾರೆ. ಆದರೆ ಏಕಾಏಕಿ ಬಾಂಬ್ ಸ್ಫೋಟಗೊಂಡಂತಹ ಕಾರಣ ಇಬ್ಬರಿಗೂ ಕೂಡ ಗಂಭೀರವಾಗಿ ಪೆಟ್ಟಾಗಿದೆ. ತಕ್ಷಣ ಅಲ್ಲಿದ್ದ ಬೇರೆ ಕೆಲಸಗಾರರು ಇಬ್ಬರನ್ನ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಿದ್ದಾರೆ. ನಂತರ ಸ್ಥಳೀಯ ಆಸ್ಪತ್ರೆಯಿಂದ ತುಮಕೂರಿನ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇಬ್ಬರು ಕೂಡ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಇನ್ನು ಬಂಡೆಯನ್ನ ಹೊಡೆಯೋದಕ್ಕೆ ಈ ರೀತಿಯಾದಂತಹ ಬಾಂಬ್ಗಳನ್ನ ಬಳಸಲಾಗುತ್ತೆ. ಇಂತಹ ಸಮಯದಲ್ಲಿ ಒಂದಷ್ಟು ಎಚ್ಚರಿಕೆಯಿಂದ ಇರಬೇಕು. ಅದು ಎಷ್ಟು ಗಂಟೆ ಅಷ್ಟರಲ್ಲಿ ಸಿಡಿಬೇಕಿತ್ತು, ಸಿಡಿಲಿಲ್ಲ ಅಂದ್ರೆ ಏನೆಲ್ಲ ಆಗುತ್ತೆ. ನಿಷ್ಕ್ರಿಯಗೊಳಿಸುವಂತಹ ಸಂದರ್ಭದಲ್ಲೂ ಕೂಡ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮಗಳಿಂದ ಅದರ ಸಮೀಪ ಹೋಗ್ಬೇಕು. ಇಲ್ಲದಿಂದಂತಹ ಸಂದರ್ಭದಲ್ಲಿ ಇಂತಹ ಅನಾಹುತಗಳು ಸಂಭವಿಸುತ್ತೆ. ಸಾಕಷ್ಟು ಉದಾಹರಣೆಗಳನ್ನ ನೋಡಿರ್ತೀವಿ. ಆದ್ರೂ ಕೂಡ ಯಾವುದೇ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳದೆ ಒಂದಷ್ಟು ಹತ್ತಿರ ಹೋದಾಗ ಈ ರೀತಿಯಾದಂತಹ ಅವಘಡ ಸಂಭವಿಸುತ್ತೆ. ಸದ್ಯಕ್ಕೆ ಏನು ಗಾಯಾಳುಗಳಿರ್ತಾರೆ ಅವರಿಬ್ರು ಕೂಡ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂತದ್ದು.
ಈಗ ಏನು ಮಧುಗಿರಿ ತಾಲೂಕು ಡಿವಿಹಳ್ಳಿ ಗ್ರಾಮ ಪಂಚಾಯತಿ ಹೊಸಳ್ಳಿ ಹತ್ರ ಏನು ಬಂಡೆ ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ರು. ಇಲ್ಲಿ ಮಂಜುನಾಥ್ ಅನ್ನೋರ್ಗು ಮತ್ತು ಕೋಟಪ್ಪನವ್ರಿಗೂ ಮಾಲೀಕರು ಮತ್ತು ಕೆಲಸಗಾರರಿಬ್ಬರಿಗೂ ತೊಂದರೆ ಆಗಿದೆ. ಇದರಿಂದ ಅವ್ರಿಗೇನೇ ತೊಂದರೆ ಆದ್ರೂ ಕೂಡ ಏನು ಕಾನೂನು ಕ್ರಮವಾಗಿ ಏನೇನು ಅವ್ರಿಗೆ ಸಹಕಾರ ಎಲ್ಲ ಕೊಡಬೇಕು, ಸರ್ಕಾರದ ಕಡೆಯಿಂದ ಇರ್ಬೋದು, ಮತ್ತೆ ಅಲ್ಲಿ ಗಣಿಗಾರಿಕೆ ನಡೆಸ್ತಕ್ಕಂಥ ಮಾಲೀಕರ ಕಡೆಯಿಂದ ಏನಿರಬೇಕು ಅದೆಲ್ಲ ಕೊಟ್ಟು ಅವ್ರಿಗೆ ಯಾವುದೇ ಕಾರಣಕ್ಕೂ ಆ ಅಪಾಯದಿಂದ ಅವ್ರನ್ನ ಸುರಕ್ಷತೆ ಕಡೆ ತಗೊಂಡು ಹೋಗುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಈ ಗಣಿಗಾರಿಕೆ ಮಾಡೋದ್ರಿಂದ ಆಗ್ತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವರು ಏನು ತೀರಾ ಅದ್ರ ಜ್ಞಾನನೇ ಇಲ್ಲದೆ ಇರೋ ಅಂಥವ್ರಿಗೆ ಸ್ವಲ್ಪ ಸುರಕ್ಷತೆ ಬಗ್ಗೆ ಹೇಳ್ಕೊಡ್ಬೇಕು ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಮಾನ್ಯ ಕಲ್ಲು ಗಣಿಗಾರಿಕೆ ಇಲಾಖೆಯವ್ರಿಗೂ ಕೂಡ ನಾನು ಮನವಿ ಮಾಡ್ತೀನಿ. ದಯವಿಟ್ಟು ಇದ್ರ ತೀವ್ರವಾಗಿ ಕ್ರಮ ತಗೊಂಡು ಇದ್ರ ಜರುಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಕೇಳ್ಕೊಡ್ತೇನೆ.